ಓಂ ಶಾಂತಿ. ರಾಜಯೋಗಿನಿ ಬ್ರಹ್ಮಕುಮಾರಿ ಭಾಗ್ಯಕ ಈಶ್ವರಿಯ ಈ ವಿಶ್ವವಿದ್ಯಾಲಯದ ಸಂಚಾಲಕರು, ರಾಜಯೋಗ ಶಿಕ್ಷಕಿ, ಚಿಕ್ಕಮಗಳೂರು. ಇವತ್ತು ವಿಶ್ವದಾದ್ಯಂತನೂ ಸರ್ವಶ್ರೇಷ್ಠವಾದ ಪವಿತ್ರವಾದ ಹಬ್ಬ ಶ್ರೀ ರಕ್ಷಾಬಂಧನ ಹಬ್ಬವನ್ನು ಎಲ್ಲರೂ ಆಚರಿಸ್ತಾ ಇದ್ದೀವಿ. ಇದೊಂದು ಪಾವನ ಪರ್ವ. ಇದನ್ನು ನೂಲು ಹುಣ್ಣಿಮೆ ಅಂತಲೂ ಕರೀತಾರೆ, ರಾಖಿ ಹಬ್ಬ ಅಂತಲೂ ಕರೀತಾರೆ, ರಕ್ಷಾಬಂಧನ ಅಂತಲೂ ಕರೀತಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದಂತಹ ಒಂದು ಹಿನ್ನೆಲೆ ಇದೆ. ಹಾಗೆ ಈ ಹಬ್ಬನೂ ಕೂಡ ವಿಶ್ವ ಭ್ರಾತೃತ್ವವನ್ನು ಜಾಗೃತ ಮಾಡುವಂತಹ ಒಂದು ವಿಶೇಷ ಹಬ್ಬ ಇದು. ಈ ಹಬ್ಬದಲ್ಲಿ ಪ್ರತಿಯೊಂದು ಸಹೋದರಿನೂ ತನ್ನ ಸಹೋದರನನ್ನು, ಅಕ್ಕ ತಮ್ಮನನ್ನು ಅಥವಾ ಅಣ್ಣನನ್ನು, ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರನ್ನು ವಿಶೇಷವಾಗಿ ನೆನಪಿಸ್ಕೊಳ್ಳುವಂತಹ ಒಂದು ಸಂದರ್ಭ ಇವತ್ತು. ಯಾರಿಗೆ ಈ ಸಂಬಂಧಗಳ ಕೊರತೆ ಇದೆ, ಅವರು ಯಾರನ್ನಾದರೂ ಆ ಒಂದು ಪ್ರೀತಿಯ ಸಂಬಂಧದಲ್ಲಿ ಸ್ವೀಕಾರ ಮಾಡಿ ಆ ಸಂಬಂಧವನ್ನು ನಿಭಾಯಿಸುವಂತಹ ಒಂದು ರಾಖಿಯನ್ನು ಕಟ್ಟುವಂತಹ ಸುಸಂದರ್ಭ ಇದು. ಈ ರಾಖಿಯ ಒಂದು ಪ್ರತೀತಿ ನಮ್ಮ ಪುರಾಣಗಳಲ್ಲೂ ಕೂಡ ಇದೆ. ಸಹೋದರ ಸಹೋದರಿಯ ಒಂದು ಪವಿತ್ರವಾದ ಪ್ರೇಮ ಎಷ್ಟು ಮುಖ್ಯ ಅನ್ನೋದನ್ನು ನಾವು ಮಹಾಭಾರತದಲ್ಲೂ ಕೂಡ ಕಾಣ್ತೇವೆ. ದ್ರೌಪದಿ ಶ್ರೀಕೃಷ್ಣನನ್ನು ತನ್ನ ಸಹೋದರನನ್ನಾಗಿ ಮಾಡಿಕೊಂಡು ಆ ಸಹೋದರನ ಸಂಬಂಧವನ್ನು, ಪ್ರೀತಿಯನ್ನು ಶ್ರೀಕೃಷ್ಣನ ಒಂದು ಸಂದರ್ಭದಲ್ಲಿ, ಅಗತ್ಯವಾದ ಸಂದರ್ಭದಲ್ಲಿ ದ್ರೌಪದಿ ಒಂದು ಚಿಕ್ಕ ಸಹಾಯವನ್ನು ಮಾಡಿದಾಗ ನಾವು ಕೇಳ್ತೀವಿ. ಒಂದು ಸಂದರ್ಭದಲ್ಲಿ ಅವರು ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನು ಉಪಯೋಗಿಸುವಾಗ ಸ್ವಲ್ಪ ಕೈಗೆ ಗಾಯ ಆಗುತ್ತೆ. ಎಲ್ಲರೂ ಬಟ್ಟೆ ಹುಡುಕ್ತಾರೆ ಎಲ್ಲಿ ಅಂತ. ಆದರೆ ದ್ರೌಪದಿ ತನ್ನ ಒಂದು ರೇಷ್ಮೆ ಸೀರೆಯನ್ನೇ ಹರಿದು ಶ್ರೀಕೃಷ್ಣನ ಕೈಗೆ ಕಟ್ತಾರೆ. ಆಗ ಶ್ರೀಕೃಷ್ಣ ಆ ಪ್ರೀತಿ, ವಿಶ್ವಾಸ, ಆ ನಂಬಿಕೆ ಅದನ್ನು ತನ್ನ ಮನಸ್ಸಲ್ಲಿ ಧರಿಸ್ಕೊಂಡು ದ್ರೌಪದಿಗೆ ಪ್ರತಿಜ್ಞೆ ಮಾಡ್ತಾರೆ, ನಿನ್ನ ಜೀವನದಲ್ಲಿ ಅಂತಹ ಯಾವುದೇ ಸಂದರ್ಭ ಬಂದಾಗ ನಾನು ನಿನ್ನ ರಕ್ಷಕನಾಗಿರ್ತೀನಿ ಅಂತ ಹೇಳಿ. ಆ ಸಂದರ್ಭವನ್ನು ಕೂಡ ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಯಾವಾಗ ದ್ರೌಪದಿಯ ಮಾನ ರಕ್ಷಣೆಯ ಸಮಯ ಬರುತ್ತೆ, ಆಗ ಆ ಸಭೆಯಲ್ಲಿ ಎಲ್ಲರೂ ಇರ್ತಾರೆ. ತನ್ನ ಪಂಚಪತಿಯರು ಇರ್ತಾರೆ, ದೊಡ್ಡ ದೊಡ್ಡ ವಿದ್ವಾಂಸರು ಇರ್ತಾರೆ, ಋಷಿಗಳು ಇರ್ತಾರೆ. ಆದರೆ ಯಾರು ದ್ರೌಪದಿಯ ಮಾನ ರಕ್ಷಣೆ ಮಾಡಲಿಕ್ಕಾಗಲಿಲ್ಲ. ಆಗ ದ್ರೌಪದಿ ತನ್ನ ಸಹೋದರನಾದಂತಹ ಶ್ರೀಕೃಷ್ಣನನ್ನು ಸ್ಮರಿಸಿ ಕರೀತಾರೆ. ಅದನ್ನು ಸ್ವಲ್ಪ ಸೀರೆನ ತನ್ನ ಬಾಯಲ್ಲಿ ಕಚ್ಕೊಂಡು ಕರೆದಾಗ ಶ್ರೀಕೃಷ್ಣ ಬರೋದಿಲ್ಲ. ಯಾಕೆಂದರೆ ನಮಗೆ ಸಂಪೂರ್ಣವಾದಂತಹ ವಿಶ್ವಾಸ ಇಲ್ಲ ಅನ್ನೋದನ್ನು ಅಲ್ಲಿ ತೋರಿಸುತ್ತೆ. ಆ ನಂತರ ಆ ಸೀರೆಯನ್ನ ಬಾಯಿಂದ ಕಚ್ಚಿರೋದನ್ನ ಬಿಟ್ಟು ಎರಡೂ ಕೈಯನ್ನ ಮೇಲೆತ್ತಿ ನೀನೇ ನನ್ನ ರಕ್ಷಕ ಅಂತ ಹೇಳಿ ಸಂಪೂರ್ಣ ಸಮರ್ಪಣೆ ಆದಾಗ ಶ್ರೀಕೃಷ್ಣ ದೇವಾತ್ಮ ಯಾರು 21 ಸೀರೆಯನ್ನು ಕೊಟ್ಟು ರಕ್ಷಣೆ ಮಾಡಿದಂತಹ ಒಂದು ಸಂದರ್ಭವನ್ನು ಈ ಸಮಯದಲ್ಲಿ ನಾವೆಲ್ಲರೂ ಸ್ಮರಿಸ್ಕೋಬೇಕಾಗತ್ತೆ. ತಾವು ಎಲ್ಲೇ ಇರಿ, ತಮ್ಮ ಸಮೀಪದ ಈಶ್ವರೀಯ ವಿಶ್ವವಿದ್ಯಾಲಯದ ಕೇಂದ್ರಗಳಿಗೆ ಹೋಗಿ ಈ ಶ್ರೀ ರಕ್ಷೆಯನ್ನು ಕಟ್ಟಿಸ್ಕೊಂಡು, ಪರಮಾತ್ಮನ ಒಂದು ಪವಿತ್ರತೆಯ ರಾಖಿಯನ್ನು ಕಟ್ಟಿಸ್ಕೊಂಡು, ಆತ್ಮಸ್ಮೃತಿಯ ತಿಲಕ ಇರಿಸ್ಕೊಂಡು ನಿಮ್ಮ ಜೀವನದಲ್ಲಿ ಸದಾ ಸನ್ಮಾರ್ಗದಲ್ಲಿ ನಡೆಯುವಂತಹ ಶುಭ ಸಂದೇಶವನ್ನು ತಗೊಳ್ಳಿ ಅಂತ ತಮ್ಮೆಲ್ಲರಿಗೂ ಶ್ರೀ ರಕ್ಷಾಬಂಧನ ಹಬ್ಬ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ ಇವತ್ತು ಈ ರಕ್ಷೆ ನಿಮ್ಮೆಲ್ಲರನ್ನು ಭವಬಂಧನಗಳಿಂದ ರಕ್ಷಣೆ ಮಾಡುವಂತಹ ರಕ್ಷಾಬಂಧನ ಆಗಲಿ.
Suddi 18 ಸದಾ ನಿಮ್ಮೊಂದಿಗೆ.